ॐ शिवोऽहम् ॐ शिवोऽहं चिदानन्दरूपं ज्ञानस्वरूपं प्रकाशस्वरूपम् ॐ शिवोऽहम् ॐ शिवोऽहम्
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವತಂದೆಯನ್ನ ಪರಮಧಾಮದಲ್ಲಿ ಸ್ಮರಿಸಿಕೊಂಡು ಪ್ರಜಾಪಿತ ಬ್ರಹ್ಮ ತಂದೆ ಜಗದಂಬಾ ಸರಸ್ವತಿ ಮಮ್ಮ ತಾಯಿಯವರನ್ನ ಸ್ಮರಿಸಿಕೊಂಡು ಯಜ್ಞದ ಎಲ್ಲ ಆದಿರತ್ನರನ್ನ, ಸಮಸ್ತ ಈಶ್ವರಿಯ ಪರಿವಾರವನ್ನ, ನಿಮಿತ್ತ ಎಲ್ಲ ಅಕ್ಕಂದಿರನ್ನ ಸೂಕ್ಷ್ಮವಾಗಿ ಆಹ್ವಾನಿಸುತ್ತಾ ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಸಹೋದರ ಆತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನ ಶಿವತಂದೆ ಮುರಳಿಯಲ್ಲಿ ಅನೇಕ ಮಹಾವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅದರಲ್ಲೂ ನಾವು ಮಕ್ಕಳಿಗೆ ವರದಾನವನ್ನು ಕೊಟ್ಟಿದ್ದಾರೆ. ಆ ಒಂದು ವರದಾನದ ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯನ್ನು ನಾವು ಮಾಡೋಣ. ಈ ದಿನ ಸ್ವಯಂ ಪರಮಾತ್ಮ ಹೇಳ್ತಾರೆ, ನಾನಂತೂ ನಿರಾಕಾರ ಇದ್ದೇನೆ ಮಕ್ಕಳೇ, ಆದರೆ ನನ್ನನ್ನು ಸಿದ್ಧ ಮಾಡಲಿಕ್ಕೆ, ನನ್ನನ್ನು ಜಗತ್ತಿನಲ್ಲಿ ಪ್ರತ್ಯಕ್ಷ ಮಾಡಲಿಕ್ಕೆ ನೀವು ಮಕ್ಕಳಿಂದ ಮಾತ್ರ ಸಾಧ್ಯ. ಅದು ನೀವು ಮಕ್ಕಳಿಗೆ ಸತ್ಯತೆ, ಸ್ವಚ್ಛತೆ ಮತ್ತು ನಿರ್ಭಯತೆ ಆಧಾರದಿಂದ ಪರಮಾತ್ಮನನ್ನು ಪ್ರತ್ಯಕ್ಷ ಮಾಡುವಂತಹ ರಮತಾ ಯೋಗಿಗಳಾಗಿ ಅಂತ ವರದಾನ ಕೊಟ್ಟಿದ್ದಾರೆ. ರಮತಾ ಯೋಗಿ ಎಂಥ ಅದ್ಭುತವಾದ ಸುಂದರವಾದ ಶಬ್ದ ಇದು. ಹೆಸರು ಕೇಳ್ತಾ ಇದ್ದಂಗೆನೆ ರಮಣೀಯವಾಗಿ ರಮಿಸಿ ಬಿಡಬಹುದು. ಅಂಥ ಒಂದು ಸುಂದರವಾದ ಶಬ್ದವನ್ನು ಬಳಸಿದರೆ ರಮತಾ ಯೋಗಿ. ರಮಿಸುವುದು ಎಲ್ಲಿ, ಯಾರಲ್ಲಿ ರಮಿಸುವುದು? ನಾನು ಚೈತನ್ಯಾತ್ಮಕ ಆತ್ಮ, ನನ್ನ ತಂದೆ ಶಿವಪರಮಾತ್ಮನ ಜೊತೆಯಲ್ಲಿ ಅವಿರತವಾಗಿ ರಮಿಸುವುದೇ ರಮತಾಯೋಗಿಯ ಲಕ್ಷ್ಯ.
ನಾನು ಆತ್ಮ ಪರಮಾತ್ಮನಲ್ಲಿ ಸದಾಕಾಲ ರಮಿಸುವಿಕೆ, ರಮಿಸುವುದು ಅರ್ಥಾತ್ ಸದಾ ಮಿಲನದಲ್ಲಿ ಇರುವುದು, ಸದಾ ಆನಂದದ ಅನುಭೂತಿಯಲ್ಲಿರುವುದು, ಕಂಬೈನ್ಡ್ ಸ್ವರೂಪದಲ್ಲಿರುವುದು, ಪರಮಾತ್ಮನಲ್ಲಿ ಲವಲೀನ ಆಗುವುದು. ಆತ್ಮ ಪರಮಾತ್ಮನಲ್ಲಿ ಲೀನ ಆಗುವುದಿಲ್ಲ. ನಾವು ಆತ್ಮರ ಪ್ರೀತಿ ಪರಮಾತ್ಮನ ಪ್ರೀತಿಯಲ್ಲಿ ಲಯವಾಗುವಿಕೆಯನ್ನ ಲವಲೀನ ಸ್ಥಿತಿ ಅಂತ ಕರಿತೇವೆ. ಈ ಥರ ರಮಣೀಕವಾಗಿ ಇರುವಂತಹ ಯೋಗಿಗಳಿಗೆ ರಮತಾ ಯೋಗಿ, ರಮತಾ ಯೋಗಿ ಅಂತ ಕರೀತಾರೆ. ಹೇಳ್ತಾರಲ್ಲ, ಇವ್ರು ಈ ಲೋಕದವರಲ್ಲ ರೀ, ಇವ್ರ ಲೋಕನೇ ಬೇರೆ ಇದೆ. ಈಗ ಯಾರಾದರೂ ಒಂದಷ್ಟು ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಂಥವ್ರು ಯಾರಾದರೂ ಇದ್ದರೆ ಅವರು ತನ್ನದೇ ಆದ ಲೋಕದಲ್ಲಿ ಕೆಲವು ಸಲ ನಗ್ತಾ ಇರ್ತಾನೆ, ಕೆಲವು ಸಲ ಕೂಗ್ತಾ ಇರ್ತಾನೆ, ಕೆಲವು ಸಲ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ, ಕೆಲವು ಸಲ ಒಳೊಳಗೆ ಮಾತಾಡ್ಕೋತಾ ಇರ್ತಾನೆ. ಅಂದರೆ ಈ ಲೋಕದ ಭಾನದಲ್ಲೇ ಇರೋದಿಲ್ಲ ಆ ವ್ಯಕ್ತಿ. ಒಂದು ದೇಹದ ಪ್ರಜ್ಞೆ ಇರೋದಿಲ್ಲ, ದೇಹದ ಮರ್ಯಾದೆ ಅಂತ ಗೊತ್ತಿರೋದಿಲ್ಲ, ಬೇರೆಯವ್ರು ಇದ್ದಾರೆ ಅಂತ ಇಲ್ಲ, ನಾಚಿಕೆ ಗೊತ್ತಿಲ್ಲ, ನಯ ಗೊತ್ತಿಲ್ಲ, ತನ್ನದೇ ಲೋಕದಲ್ಲಿ ತಾನು ರಮಿಸಿರ್ತಾನೆ ಅಂತ. ನೋಡ್ರಿ, ನೀವು ಸ್ವಲ್ಪ ಮೈಂಡ್ ವೀಕ್ ಇರತಕ್ಕಂಥ ಮಕ್ಕಳು ಅಥವಾ ದೊಡ್ಡವರು ಯಾರೇ ಇದ್ರೂ ಕೂಡ ಅನ್ಸ್ಟೇಬಲ್ ಮೈಂಡೆಡ್ ಇದ್ದರೆ ಅವರು ಯಾವಾಗಲೂ ಒಂಥರ ಖುಷಿಯಲ್ಲಿರೋ ಥರನೋ, ಕೆಲವು ಸಲ ಏನೋ ಮಾತಾಡ್ತಾ ಇರೋ ಥರನೋ ಏನೋ ಒಂಥರ ಇರ್ತಾರೆ. ಆದ್ರೆ ನಾನು ಸಾಕಷ್ಟು ಬಾರಿ ಅಬ್ಸರ್ವ್ ಮಾಡ್ದಂಗೆ ಯಾರನ್ನ ನಾವು ಮಾನಸಿಕ ಅಸ್ವಸ್ಥರು ಅಂತ ಕರಿತೀವಿ, ಅನ್ಸ್ಟೇಬಲ್ ಮೈಂಡೆಡ್ ವ್ಯಕ್ತಿಗಳಂತ ಕರಿತೀವಿ, ಅವ್ರ ಮುಖದಲ್ಲಿ ನಾನು ಒಂದು ಪ್ರಸನ್ನತೆಯನ್ನು ನೋಡುತ್ತಿರ್ತೀನಿ ಯಾವಾಗ. ನಾವೆಲ್ಲ ಬುದ್ಧಿವಂತರು, ನಾವು ತಿಳುವಳಿಕೆ ಇದ್ದವರು, ನಮಗೆ ನಯ ನಾಜೂಕು ಇದೆ, ನಮಗೆ ಒಂದಷ್ಟು ಏನಂತಾರೆ ಅದಕ್ಕೆ ಮರ್ಯಾದೆ, ಲಜ್ಜೆ, ನಾಚಿಕೆ ಇವೆಲ್ಲ ಇಟ್ಟುಕೊಂಡು ಬದುಕ್ತಾ ಇರುವಂಥವ್ರಂತ ನಾವೇನು ನಾಗರಿಕರ ಥರ ಪೋಷಾಕನ್ನು ಹಾಕ್ಕೊಂಡಿದ್ದೀವಿ, ನಮ್ಮ ಮುಖಗಳಲ್ಲಿ ಆ ಪ್ರಸನ್ನತೆ ಸಿಗೋದಿಲ್ಲ, ನಮ್ಮ ಮುಖದಲ್ಲಿ ಆ ನಗು ಸಿಗೋದಿಲ್ಲ, ನಮ್ಮ ಮುಖದಲ್ಲಿ ಆ ಮುಗ್ಧತೆ ಕಾಣಿಸೋದಿಲ್ಲ, ನಮ್ಮ ಮುಖದಲ್ಲಿ ಆ ಒಂದು ಪಾರದರ್ಶಕತೆ ಇರೋದಿಲ್ಲ. ಬಹಳ ಸಲ ನೀವು ಅಬ್ಸರ್ವ್ ಮಾಡಿ ಅಂತ ಮಕ್ಕಳ ಮುಖದಲ್ಲಿ ನೋಡಿ ಏನೋ ಒಂದು ತೇಜಸ್ಸು. ಭಲೆ ಅವ್ರು ಯಾವಾಗಲೂ ನಗ್ತಾ ಇರ್ತಾರೆ ಅಂದ್ರೆ ಹಾಗೇನಿಲ್ಲ, ಆದರೆ ಬಹುತೇಕ ಒಳೊಳಗೆ ನಗ್ತಾ ಇರುವಂಥದ್ದು, ಅಸನ್ಮುಖಿಗಳಾಗಿರುವಂಥದ್ದು. ಅವ್ರನ್ನ ನೋಡಿದ್ರೆ ಒಂಥರ ಎಲ್ರಿಗೂ ನೋಡಬೇಕು ಅಂತ ಅನ್ಸುತ್ತೆ, ಮಾತಾಡಬೇಕು ಅಂತ ಅನ್ಸುತ್ತೆ, ಏನೋ ಒಂದು ಲೋಕದಲ್ಲಿ ಇರ್ತಾರೆ.
ಕೆಲವು ಸಲ ಕೋಪನೂ ಮಾಡ್ಕೋತಾರೆ, ಕೆಲವು ಸಲ ಜೋರಾಗಿ ಅಳ್ತಾನೂ ಇರ್ತಾರೆ, ಕೆಲವು ಸರಿ ಒಳೊಳಗೆ ಮಾತಾಡ್ತಾನೂ ಇರ್ತಾರೆ, ಅದು ಅವಾಗ ಅವಾಗ. ಆದರೆ ಅವರು ತಮ್ಮದೇ ಲೋಕದಲ್ಲಿ ಇರೋದ್ರಿಂದ, ಹೊರಗಿನ ಲೋಕದ ಜಂಜಾಟಗಳಲ್ಲಿ ಅವರ ಮನಸ್ಸನ್ನು ಇಡದೇ ಇರೋದ್ರಿಂದ ಅವ್ರ ಮುಖದಲ್ಲಿ ಅವ್ರು ಏನೂ ಮಾಡಿಲ್ಲ, ಅವ್ರಿಗೆ ಏನೂ ಪ್ರಪಂಚದ ಪರಿವೇ ಇಲ್ಲ ಅಂದ್ರೂ ಕೂಡ ಅವ್ರ ಮುಖಗಳು ಒಂದಷ್ಟು ಪ್ರಸನ್ನ ಆಗಿರುತ್ತೆ, ಅವ್ರದೇ ಲೋಕದಲ್ಲಿರ್ತಾರೆ. ಅದೇ ಥರ ಯಾರಿಗಾದ್ರೂ ಏನಾದರೂ ಒಂದಷ್ಟು ಒಂದು ಕೆಲಸದಲ್ಲಿ ಮಗನಾಗೋದಕ್ಕೆ ಅವ್ರಿಗೆ ಇಷ್ಟ ಆಯಿತು ಅಂದರೆ, ಅಯ್ಯೋ ಅವನಿಗೆ ಯಾರೋ ಮಕ್ಕಳು ಕ್ರಿಕೆಟ್ ಆಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ಕ್ರಿಕೆಟ್ ಅಂದ್ರೆ ಬಲು ಹುಚ್ಚು ಇರುತ್ತೆ ಆ ಮಕ್ಕಳಿಗೆ. ಇಪ್ಪತ್ನಾಲ್ಕು ಗಂಟೆನೂ ಕೂಡ ಬೇಕಾದ್ರೆ ಕ್ರಿಕೆಟ್ ಆಡಕ್ಕೆ ಬಿಟ್ಬಿಡಿ, ಅವರಲ್ಲೇ ಗ್ರೌಂಡಲ್ಲೇ ಇದ್ದು ಬಿಡುತ್ತಾರೆ. ಅವ್ರಿಗೆ ಓದೋದು ಬರೆಯೋದು ಎಲ್ಲ ಇದ್ರೂ ಕೂಡ ಜೊತೆಗೆ ಅದು ಯಾವುದ್ರದ್ದು ಲಕ್ಷ್ಯ ಇಲ್ಲ, ಲಕ್ಷ್ಯ ಒಂದೇ ಕ್ರಿಕೆಟ್ ಆಡಬೇಕು ಆಡಬೇಕು ಆಡಬೇಕು. ಏನೋ ಒಂಥರ ಅದರಲ್ಲಿ ಆ ಮಜಾ, ಅವರಿಗೆ ಖುಷಿ ಇರುತ್ತೆ. ಅಯ್ಯೋ ಅವನ್ದು ಏನು ಕೇಳ್ತೀರಿ, ಅದರಲ್ಲೇ ಮುಳುಗಿಬಿಟ್ಟಿದ್ದಾನೆ ಕ್ರಿಕೆಟಲ್ಲಿ ಅವನು, ಬೇರೆ ಏನೂ ಗೊತ್ತಾಗೋದಿಲ್ಲ ಅವನಿಗೆ ಅಂತಾರೆ. ಅವನಿಗೆ ಊಟದ ಹಸಿವು ಅರಿವು ಏನೇ ಇರೋದಿಲ್ಲ. ಆಟ ಆಡ್ತಾ ಇದ್ರೆ ಬೆಳಿಗ್ಗೆ ಹೋದ್ರೆ ರಾತ್ರಿವರೆಗೂ ಆಡ್ತಾ ಆಡ್ತಾ ಆಡ್ತಾನೆ ಇರೋದು. ಯಾಕಂದ್ರೆ ಅದು ಒಂದಿದು. ಇನ್ನು ಕೆಲವರಿಗೆ ಸಂಗೀತದ ಹುಚ್ಚಿರೋರಿಗೆ ಅಯ್ಯೋ ಅವರು ಸಂಗೀತದಲ್ಲಿ ಮುಳುಗಿ ಬಿಟ್ರೆ ಮುಗಿದೋಯ್ತ್ರಿ, ಅವರಿಗೆ ಹಸಿವು ನಿದ್ರೆ ನೀರಡಿಕೆ ಏನೂ ಗೊತ್ತಾಗೋದಿಲ್ಲ, ಮೈ ಮೇಲೆ ಹಾವರ್ಕೊಂಡು ಹೋದ್ರೂ ಗೊತ್ತಾಗೋದಿಲ್ಲ ರೀ ಅಂತೀವಿ. ಹಾಗೆ ಜಗತ್ತಿನಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಹುಚ್ಚು. ಯಾಕೆ ಅಂತಂದ್ರೆ ಅದರಲ್ಲಿ ಅವರ ಮನಸ್ಸು ಲಯ ಆಗಿರ್ತದೆ, ಅದರಲ್ಲಿ ಅವರು ರಮಿಸಿರ್ತಾರೆ, ಅದರಲ್ಲಿ ಏನೋ ಒಂದು ಖುಷಿಯನ್ನು ಕಂಡುಕೊಂಡಿರ್ತಾರೆ. ಅದಕ್ಕೆ ಅವ್ರ ಲೋಕನೇ ಬೇರೆ ಬಿಡ್ರಿ. ಕೆಲವ್ರಿಗೆ ಉದ್ಯೋಗ, ಕೆಲವ್ರಿಗೆ ವ್ಯಾಪಾರ, ಎಲ್ಲನೂ ಏನೋ ಒಂದು ಇರುತ್ತೆ ಅವ್ರಿಗೆ ಹುಚ್ಚು. ಅದರೊಳಗಡೆ ಅವನ ಸಿನಿಮಾದ ಹುಚ್ಚರ ಅಯ್ಯೋ ಮುಳುಗಿ ಬಿಡ್ತಾನ್ರಿ ಅದ್ರೊಳಗಡೆ. ಒಬ್ಬೊಬ್ರಿಗೆ ಒಂದೊಂದಿರುತ್ತೆ. ಆದರೆ ಜಗತ್ತಿನಲ್ಲಿ ಎಲ್ಲರಿಗೂ ಒಂದಲ್ಲ ಒಂದು ಹುಚ್ಚಿರೋದಕ್ಕೆ ನಾವಿನ್ನೂ ಬದುಕಿದ್ದೀವಿ, ಇದಂತೂ ಸತ್ಯ. ಏ ಅಣ್ಣವರೇ, ನನಗೆ ಏನೂ ಹುಚ್ಚಿಲ್ಲ ರೀ, ನಾನು ಎಲ್ಲವೂ ನಾರ್ಮಲ್. ನಾರ್ಮಲ್ ಆಗಿರತಕ್ಕಂಥ ವ್ಯಕ್ತಿಗಳಿರೋ ಸಮಯನೇ ಅಲ್ಲ, ಎಲ್ಲ ಅಬ್ನಾರ್ಮಲ್ಸೇ ನಾವೆಲ್ಲ. ಒಬ್ಬೊಬ್ಬರು ಬಹಿರಂಗದ ಆಸಕ್ತಿಗಳಲ್ಲಿ, ಒಬ್ಬೊಬ್ಬರು ಅಂತರಂಗದ ಆಸಕ್ತಿಗಳಲ್ಲಿ, ಒಬ್ಬೊಬ್ಬರು ಸ್ಥೂಲವಾದಂಥ ವಿಕಾರಗಳು, ಇನ್ನು ಕೆಲವರು ಸೂಕ್ಷ್ಮವಾದಂಥ ವಿಕಾರಗಳಲ್ಲಿ ತಮ್ಮ ಮನಸ್ಸನ್ನು ಲಯ ಮಾಡಿಕೊಂಡಿದ್ದಾರೆ. ಅದಕ್ಕೆ ನಮ್ಮನ್ನು ವಿಕಾರಿಗಳು. ಒಂದಲ್ಲ ಒಂದು ವಿಕಾರ ಇದೆ. ಹೊರಗಿನದು ವಿಕಾರನೇ, ಒಳಗಿಂದು ವಿಕಾರನೇ. ತಿನ್ನೋದು, ತಿರುಗೋದು, ಕುಡಿಯೋದು, ನೋಡೋದು, ಮಾಡೋದು, ಆಡೋದು, ಇದು ಕೂಡ ಒಂದು ಥರ ವಿಕಾರನೇ. ಬಹಿರಂಗದ ಸ್ಥೂಲ ವಿಕಾರ, ಒಳಗಡೆ ಕೆಟ್ಟ ಸಂಕಲ್ಪಗಳು, ಕೆಟ್ಟ ಆಲೋಚನೆಗಳು, ಕೆಟ್ಟ ಮನಸ್ಥಿತಿ, ಕೆಟ್ಟ ಅನುಭೂತಿ, ಕೆಟ್ಟ ಓದುವಿಕೆ, ಕೆಟ್ಟ ನೋಡುವಿಕೆ, ಇದೆಲ್ಲವೂ ಕೂಡ ಸೂಕ್ಷ್ಮವಾದಂಥ ವಿಕಾರ.
ಒಂದು ಲೋಕದೊಳಗಡೆ ಇವರು ಮುಳುಗಿ ಬಿಟ್ಟಿದ್ದಾರೆ. ಅದಕ್ಕೆ ಜಗತ್ತಿನ ಬೇರೆ ಯಾವ ವಿಚಾರಗಳು ಕಾಣಿಸೋದಿಲ್ಲ ಇವರಿಗೆ. ಬೇರೆ ಏನನ್ನೂ ಸಾಧಿಸ್ಲಿಕ್ಕೆ ಇವರನ್ನ ಬಿಡೋದೇ ಇಲ್ಲ. ಅದು ಗಟ್ಟಿಯಾಗಿ ಕಟ್ಟಿ ಹಾಕಿ ಬಿಟ್ಟಿರುತ್ತೆ ಇವ್ರನ್ನ. ಯಾಕಂದ್ರೆ ಅವ್ರ ಮನಸ್ಸನ್ನ ಲಯ ಮಾಡಿಕೊಂಡು ಬಿಟ್ಟಿರುತ್ತೆ. ಕೆಲವರಿಗೆ ಒಂದು ಹತ್ತು ರೂಪಾಯಿದ ಚೀಟಿ, ಹತ್ತು ರೂಪಾಯಿದ ಚೀಟಿ ಇವ್ರ ಮನಸ್ಸನ್ನ ಎಷ್ಟು ಗಟ್ಟಿಯಾಗಿರ್ತದಂದ್ರೆ ಮುಗಿದೋಯ್ತು ಅವನಿಗೆ. ಗುಟ್ಕ ಒಂದು ಇದ್ದು ಬಿಟ್ರೆ ಮುಗೀತ್ರಿ, ಅವನಿಗೆ ಏನು ಊಟ ಬೇಡ, ನೀರು ಬೇಡ, ಏನು ಬೇಡ, ಅದು ಒಂದು ಇದ್ದು ಬಿಟ್ರೆ ಸಾಕು. ಒಂದಿಷ್ಟು ಪಾಕೆಟ್ ಇದ್ರೆ ಸಾಕು, ಒಂದಿಷ್ಟು ಬಾಟ್ಲಿ ಇದ್ರೆ ಸಾಕು, ಅವನಿಗೆ ಏನೂ ಬೇಕಿಲ್ಲ ರೀ. ಊಟ, ತಿಂಡಿ, ನೀರು, ಅಡಿಕೆ ಅದು ಇಲ್ಲ ಅಂದ್ರೆ ಅವನು ಇರೋದಿಲ್ಲ ರೀ. ಅದು ಇಲ್ಲ ಅಂದ್ರೆ ಅವ್ನು ಬದುಕೋದೇ ಇಲ್ಲ. ಅವನಿಗೆ ಕೈಯೆಲ್ಲ ಶಿವರಿಂಗ್ ಬಂದ್ಬಿಡುತ್ತದ್ರಿ. ಇತ್ತೀಚೆಗೆ ಹಳ್ಳಿ ಕಡೆ ಏನಾಗೋಗಿದೆ ಅಂದ್ರೆ, ನಾವು ಅವಾಗ ಸಣ್ಣವರಿದ್ದಾಗ ಕೇಳ್ತಾ ಇದ್ವಿ, ಈಗ ಲಾಂಗ್ ಡ್ರೈವ್ ಮಾಡ್ತಾರಲ್ಲ ಲಾರಿ ಡ್ರೈವರ್ಗಳು ಅವರೆಲ್ಲ, ಅಂಥವ್ರಿಗೆ ಕುಡಿದು ಓಡಿಸಬಾರ್ದು ಅನ್ನುವಂಥದ್ದು ನಿಯಮ. ಆದರೆ ಅವ್ರು ಹೇಳೋದೇನು ಅಂದ್ರೆ, ಅಷ್ಟು ದೂರ ನಿದ್ದೆ ಕೆಟ್ಟು ಅಷ್ಟು ಪ್ರಜ್ಞೆಯಿಂದ ನಾವು ಎಚ್ಚರಿಕೆಯಿಂದ ಗಾಡಿ ಓಡಿಸಬೇಕು ಅಂದರೆ ಸಾಮಾನ್ಯವಾಗಿದ್ದರೆ ಆಗೋದಿಲ್ಲ. ನಾವು ಒಂದಷ್ಟು ತಗೊಂಡ್ವಿ ಅಂದರೆ ಒಂದಷ್ಟು ನಿದ್ದೆಯನ್ನು ಮರೆಸಿ ಬಿಡುತ್ತೆ, ನಮಗೊಂಥರ ಕಿಕ್ ಕೊಡುತ್ತೆ. ಆವಾಗ ನಾವು ಸ್ಟೇಬಲ್ ಆಗಿ ಸ್ಟಡಿಯಾಗಿರ್ತೀವ್ರಿ. ಒಂದು ವೇಳೆ ನೀವೇನಾದರೂ ಒತ್ತಾಯ ಮಾಡಿ ಕುಡಿಯೋದು ಬಿಡಿಸಿ ಸ್ಟೇರಿಂಗ್ ಕೊಟ್ಟರೆ ಕೈ ನಮಗೆ ನಡುಗಕ್ಕೆ ಸ್ಟಾರ್ಟ್ ಆಗುತ್ತೆ, ನಮಗೆ ಓಡ್ಸೋಕ್ಕಾಗೋದೇ ಇಲ್ಲ, ಕಣ್ಣು ಸರಿಯಾಗಿ ಕಾಣಿಸಲ್ಲ ಅಂತ ಹೇಳ್ತಾರೆ. ಇದು ಪ್ರಾಕ್ಟಿಕಲ್ ಆಗಿ ಹೇಳ್ತಾರೆ ಅವರು. ಲಾಂಗ್ ಡ್ರೈವರ್ಸ್ಗಳು ಲಾಂಗ್ ರೂಟಲ್ಲಿ ಓಡಿಸ್ತಿದ್ರು ಸಣ್ಣವರಿದ್ದಾಗ ಕೇಳ್ತಾರೆ. ಅವತ್ತು ಯಾರೋ ಒಬ್ರು ಡ್ರೈವರ್ ಅಷ್ಟು ಅತಿಯಾದ ಆಯಾಸಪಟ್ಟು ನಿದ್ರೆಗೆಟ್ಟು ಕೆಲಸ ಮಾಡುವಂಥವ್ರು ಅದಕ್ಕೆ ಅಡಿಕ್ಟ್ ಆಗಿದ್ರು. ಇವತ್ತು ಹಂಗಲ್ಲ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಗುಟ್ಕ ತಿನ್ನೋದಕ್ಕೆ, ಸೆರೆ ಕುಡಿಯೋದಕ್ಕೆ, ಸೇದೋದಕ್ಕೆ, ತಿರುಗೋದಕ್ಕೆ, ತಿನ್ನೋದಕ್ಕೆ ಎಷ್ಟು ಅಡಿಕ್ಟ್ ಆಗಿರೋದು. ಅದು ಇಲ್ಲ ಅಂದ್ರೆ ಜೀವನನೇ ಇಲ್ಲ. ತಂದೆ ನೋಡೋದಿಲ್ಲ, ತಾಯಿ ನೋಡೋದಿಲ್ಲ, ಹೆಂಡತಿ ನೋಡೋದಿಲ್ಲ, ಮಕ್ಕಳು ನೋಡೋದಿಲ್ಲ, ಅಕ್ಕ ಬೇಡ, ಅಣ್ಣ ಬೇಡ, ಏನು ಉದ್ಯೋಗ ವ್ಯಾಪಾರ ಯಾವುದು ಅದು ಇದ್ರೆ ಮುಗೀತು. ಚಿಕ್ಕ ಚಿಕ್ಕ ಮಕ್ಕಳು, ಯುವಕರು, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷಕ್ಕೆ ಯಾರು ಹೇಳಿದ್ರು ಕೇಳೋದಿಲ್ಲ. ಅದು ಹೇಳುತ್ತೆ ಪ್ರತಿ ಸಲ ಗುಟಕ ಸಿಗರೇಟ್ ಮೇಲೆ ಬರೆದಿರುತ್ತೆ, ಇದು ಕ್ಯಾನ್ಸರ್ಗೆ ಕಾರಣ ಆಗತ್ತೆ ಅಂತ. ಕ್ಯಾನ್ಸರ್ಗೆ ಹೆದರೋದಿಲ್ಲ ನಮ್ಮ ಜನಗಳು, ಸಾವಿಗೆ ಹೆದರೋದಿಲ್ಲ ನಮ್ಮ ಜನಗಳು. ಅಷ್ಟು ಅದರ ಬಗ್ಗೆ ಮಗ್ನ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸಾವ ಸಾಯಣ ಬಿಡು ಅಂದ್ರೆ ಅವರು ಸಾವಿಗೂ ಭಯ ಪಡದೆ ಇರುವಂಥ ಧೈರ್ಯವನ್ನು ಮಾಡ್ತಾರೆ. ಯಾಕೆ ಅಂದ್ರೆ ಅಷ್ಟು ಮನಸ್ಸು ಅದರೊಳಗಡೆ ರಮಣಿಸಿಬಿಟ್ಟಿರುತ್ತೆ, ಲಯ ಆಗ್ಬಿಟ್ಟಿರುತ್ತೆ, ಅಷ್ಟು ಮನಸ್ಸನ್ನು ತಿಂದಾಕ್ಬಿಟ್ಟಿರುತ್ತೆ, ಅದರೊಳಗಡೆ ಮುಳುಗಿಬಿಟ್ಟಿರ್ತಾನೆ ಅವನು. ಸತ್ರು ನನಗೊಂದಷ್ಟು ಕೊಡು. ನಮ್ಮೂರೊಳಗಡೆ ಘಟನೆ ನಡೀತು. ಚಿಕ್ಕ ವಯಸ್ಸಿನ ಹುಡುಗ ಅವನು, ಇಪ್ಪತ್ತಾರು ಇಪ್ಪತ್ತೇಳು ವಯಸ್ಸಿನ ಹುಡುಗ, ಒಂದು ಹದಿನೈದು ವರ್ಷ ಚೆನ್ನಾಗಿದ್ದಾನೆ. ಆಮೇಲೆ ಗುಟ್ಕಾ ತಿನ್ನಕ್ಕೆ ಆರಂಭ ಮಾಡ್ದ, ಟ್ಯಾಕ್ಟರಿ ಇಟ್ಟರು ಓಡಿಸೋದು ಕಲ್ತ, ಹಾಗೆ ಅವ್ರ ಜೊತೆ ಕುಡಿಯೋದು ಕಲ್ತ, ತಿನ್ನೋದು ಕಲ್ತ, ತಿರುಗೋದು ಕಲ್ತ. ಗುಟ್ಕ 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 ಗುಟ್ಕ. ಯಾಕಂದ್ರೆ ಅವರಪ್ಪ ಸ್ವಲ್ಪ ಸಣ್ಣ ಮಗ ಅಂತೇಳಿ ಚಂದ ಸಾಕಿದ್ದ.
ಸಾಕಷ್ಟು ದುಡ್ಡು ಕೊಡ್ತಾ ಇದ್ದ. ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ಕು ತಿನ್ನೋದು ಕುಡಿಯೋದು ತಿನ್ನೋದು ಕುಡಿಯೋದು ಮಾಡಿ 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 ಎಷ್ಟು ವರ್ಷಕ್ಕೆ, ಇಪ್ಪತ್ತಾರು ಇಪ್ಪತ್ತೇಳು ವರ್ಷಕ್ಕೆ ಫುಲ್ಲು ಕ್ಯಾನ್ಸರು ಕೂಡ ಅಂತ ಹೇಳಿಲ್ಲ ಅವರು. ಕಲ್ಲಾಸ್, ಅವನಿಗೆ ಊಟ ಮಾಡೋಕ್ಕಾಗಲಿಲ್ಲ, ನೀರಿಳಿಲಿಲ್ಲ ಗಂಟ್ಲಲ್ಲಿ. ಒಂದು ತಿಂಗಳ ಹಾಸ್ಪಿಟ್ಲಿಗೆ ಕಲಾಸ್. ಎಷ್ಟು ವಯಸ್ಸು, ಚಿಕ್ಕ ವಯಸ್ಸು, ನೋಡಕ್ಕೆ ಬೇಕಾದಂಗೆ ಹುಡುಗ, ಆಸ್ತಿ ಬೇಕಾದಷ್ಟು, ಒಳ್ಳೆ ಜೀವನ, ಒಳ್ಳೆ ಭವಿಷ್ಯ. ಒಂದು ಚೀಟಿ ಪ್ರತಿ ಸಲ ಕಟ್ ಮಾಡಿ ಹಾಕೊಳ್ಳುವಾಗ ಹೇಳುತ್ತೆ, ಇದು ಕ್ಯಾನ್ಸರ್ಗೆ ಕಾರಣ, ಇದು ನಿನ್ನ ಸಾವಿಗೆ, ನಿನಗೆ ಅಪಾಯಕಾರಿ, ನಿನ್ನ ಜೀವನ ಸಾಯೋದಕ್ಕೂ ಎದರದಷ್ಟು ಅದು ಮಗನ್ನ ಮಾಡುತ್ತೆ. ಅದರೊಳಗೆ ಮುಳುಗೋಗ್ಬಿಟ್ಟಿದ್ದಾರೆ ಅಂತೆ. ಇದು ವಿಕಾರ ನಮ್ಮ ಜೀವನವನ್ನು ಅವನತಿಗೆ ಒಯ್ಯುತ್ತೆ. ಈ ರೀತಿ ಮುಳುಗಿದವರು ನಾವೆಲ್ಲ ಜಗತ್ತಿನಲ್ಲಿ. ಕೆಲವರು ಸ್ಥೂಲವಾಗಿ, ಕೆಲವರು ಸೂಕ್ಷ್ಮವಾಗಿ, ಕೆಲವರು ಹಣಕ್ಕಾಗಿ, ಕೆಲವರು ಮಣ್ಣಿಗಾಗಿ, ಕೆಲವರು ವಿಕಾರಕ್ಕಾಗಿ. ವ್ಯತ್ಯಾಸ ಅಷ್ಟೇ, ಆದರೆ ಮುಳುಗಿರೋದಂತೂ ಸತ್ಯ ಇಲ್ಲ. ಅದಕ್ಕೆ ಸ್ವಯಂ ಪರಮಾತ್ಮ ಬಂದು ಹೇಳ್ತಾ ಇದ್ದಾರೆ, ಮಕ್ಕಳೇ, ಈ ಸಮಯ ಅದಲ್ಲ. ಇಲ್ಲಿಯ ತನಕ ನೀವು ಯಾವುದರಲ್ಲಿ ಮುಳುಗಿದ್ರು ಅದು ಮ್ಯಾಟರ್ ಆಗಿಲ್ಲ. ಬಟ್ ಈಗ ಸಮಯ ಆ ಥರ ಬಂದಿದೆ. ಏನು ಬಹಳ ಅಂದ್ರೆ ಸಾಯ್ಬೋದಲ್ಲ, ಅದಕ್ಕಿಂತ ಇನ್ನೇನಾಗುತ್ತೆ ಅನ್ನೋಷ್ಟರ ಮಟ್ಟಿಗೆ ಬಂಡ ಧೈರ್ಯನೂ ಮಾಡಿದಿರಿ. ಬಟ್ ಸತ್ತ ಮೇಲೇನೂ ಕೂಡ ಸುಮ್ಮನೆ ಇರೋಕೆ ಬಿಡೋದಿಲ್ಲ. ಸತ್ತ ಮೇಲೇನೂ ಕೂಡ ನಿಮಗೆ ಶಾಂತಿ ಇಲ್ಲ. ಅಷ್ಟು ಸುಲಭ ನಿಮ್ಮ ಮುಂದಿನ ಪ್ರಯಾಣ ಇರೋದಿಲ್ಲ. ಹಾಗಾಗಿ ನಿಮಗೇನು ಹೊಸದಲ್ಲ, ಮಗ್ನ ಆಗೋದು, ಮುಳುಗೋದು, ಲಯ ಮಾಡೋದು, ರಮಣಿಸೋದು ನಿಮಗೇನು ಹೊಸದಲ್ಲಪ್ಪ. ಜಗತ್ತಿನ ಎಲ್ಲ ವಿಷಯಗಳಲ್ಲಿ ಹರಿದ ನಿಮ್ಮ ಮನಸ್ಸನ್ನು ಹಂಚಿದಿರಿ. ಅದನ್ನು ಒಂದಷ್ಟು ವಾಪಸ್ಸು ತೆಗೆದು ನೀನು ಆತ್ಮನಲ್ಲಿ ಮನಸ್ಸನ್ನು ಇಟ್ಟು ನಿನ್ನ ಆತ್ಮದ ಸ್ಮೃತಿಯಿಂದ ಪರಮಾತ್ಮನಲ್ಲಿ ಲಯ ಆಗುವಂತಹ ಒಂದು ಅಭ್ಯಾಸವನ್ನು ಮಾಡು. ನನ್ನಲ್ಲಿ ರಮಿಸುವುದನ್ನು ಅಭ್ಯಾಸ ಮಾಡು, ನನ್ನ ಪ್ರೀತಿಯನ್ನು ಅನುಭವಿಸುವುದು ಮಾಡು, ನನ್ನ ಜೊತೆಗೆ ಕಂಬೈಂಡ್ ಆಗಿರುವ ಅಭ್ಯಾಸ ಮಾಡು, ನನ್ನ ಜೊತೆಗೆ ಮಾತಾಡುವ ಅಭ್ಯಾಸ ಮಾಡು. ಇದು ಒಂದು ನಿನ್ನನ್ನು ಇಡೀ ಜಗತ್ತಿಗೆ ಮಾಲೀಕನನ್ನಾಗಿ ಮಾಡುತ್ತೆ. ಪ್ರಕೃತಿಗೆ ದಾಸಿಯನ್ನಾಗಿ, ಪ್ರಕೃತಿಯೇ ನಿನ್ನ ದಾಸಿಯನ್ನಾಗಿ ಸೇವೆ ಮಾಡುತ್ತೆ. ನಿನಗೆ ಆರೋಗ್ಯವಂತ ಕಂಚನ ಕಾಯ ಸಿಗುತ್ತೆ, ನಿನ್ನ ಸಂಕಲ್ಪ ಸಿದ್ಧಿ ಆಗತ್ತೆ. ಎಂಥ ಮಸ್ತ್ ಜೀವನ, ನೀನು ಎಷ್ಟು ಜನ್ಮಗಳ ಕಾಲ ಬದುಕಬಹುದು. ಇಂಥ ಸುಂದರವಾದ ಅವಕಾಶ ಐದು ಸಾವಿರ ವರ್ಷಗಳಿಗೆ ಒಂದು ಸಲ ಮಾತ್ರ ಸಿಗುತ್ತೆ. ಈಗ ಯಾಮಾರಿದರೆ ಮತ್ತೆ ಯಾವತ್ತೂ ಈ ಅವಕಾಶ ಮರುಕಳಿಸೋದಿಲ್ಲ. ಕಲ್ಪದಲ್ಲಿ ಒಂದು ಸಲ ಈ ಅವಕಾಶ ಸಿಕ್ಕಿದೆ. ಎಷ್ಟೋ ಜನ್ಮಗಳು ನೀನು ಹೇಗೆ ಮಾಡಿದ್ರು ಕೂಡ ನಾನು ಬಂದು ಹೇಳಿಲ್ಲ ನಿನಗೆ ಹೀಗೆ ಬದುಕು ಅಂತ. ಆದರೆ ಹೇಳುವ ಸಮಯ ಬಂದಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ ಆತ್ಮರೇ, ನೀವೆಲ್ಲ ಸ್ಥೂಲದರಿಂದ, ದೇಹ ಬಾನದಿಂದ, ಸಂಬಂಧಗಳಿಂದ, ಸಂಪತ್ತಿನಿಂದ, ಅಧಿಕಾರದಿಂದ, ವಿಕಾರದಿಂದ ಎಲ್ಲವನ್ನ ಮನಸ್ಸು ಹಿಂಪಡೆದು ನಿಮ್ಮ ಆತ್ಮದಲ್ಲಿ ನೆಟ್ಟು ಆತ್ಮಿಕ ಸ್ಮೃತಿಯಲ್ಲಿ ಬಂದು ಒಬ್ಬ ಪರಮಾತ್ಮನಲ್ಲಿ ರಮಣಿಸುವಂತಹ ಜೀವನವನ್ನು, ಉಳಿದಿರೋ ಸಮಯ ಎಷ್ಟು ಗೊತ್ತಿಲ್ಲ ನಿಮ್ಮದಿನ್ನು, ಒಂದು ದಿನನೋ ಎರಡು ದಿನನೋ ಒಂದು ಗಂಟೆನೋ ಎರಡು ಗಂಟೆನೋ ಒಂದು ವರ್ಷನೋ ಎರಡು ವರ್ಷನೋ, ನೀವು ಯಾವಾಗ ಬೇಕಾದರೂ ಮಿನೀರಿನ ಮೇಲೆ ಗುಳ್ಳೆಯಂತೆ ಟಪಕ್ಕಂತ ಹೊಡೆದು ಹೋಗೋದ್ರೊಳಗಡೆ ಅವಕಾಶ ಇದೆ ನೋಡು, ಟ್ರೈ ಮಾಡು, ನನ್ನಲ್ಲಿ ರಮಿಸು ಅಂತ ಪರಮಾತ್ಮ ಹೇಳಿದ್ದಾರೆ. ಹಾಗಾಗಿ ಅವರೆಲ್ಲರೂ ಕೂಡ ಹುಚ್ಚರಾಗಿದ್ದಾರೆ. ಆದರೆ ಇದು ಒಂದು ಸಲ ನಾವು ಆತ್ಮ ಅಂತ ತಿಳಿದು ನನ್ನ ತಂದೆ ಪರಮಾತ್ಮನ ಪ್ರೀತಿಯ ಹುಚ್ಚಿನಲ್ಲಿ ಮುಳುಗುವಂಥದ್ದಕ್ಕೆ ರಮತಾ ರಮತಾ ಯೋಗಿ. ಅದಕ್ಕೆ ಆರೂಢರು ಅಂತ ಕರೆದ್ರು. ಈ ಭಕ್ತಿ ಮಾರ್ಗದಲ್ಲಿ ಯಾರಾದರೂ ಮೀರ ಆಗಿರ್ಬೋದು, ಬೇಕಾದಷ್ಟು ಜನ ಭಗವಂತನ ಹೆಸರಲ್ಲಿ ಹುಚ್ಚರಾಗಿದ್ದಾರೆ. ಜಗತ್ತಿನಲ್ಲಿ ಅವ್ರನ್ನ ಹುಚ್ಚರು ಅಂತ ಕರೆದ್ರು. ನೋಡಿ, ಮನೆ ಬಿಟ್ಟು ಬಂತು, ಮಠ ಬಿಟ್ಟು ಬಂತು, ಅಂದ್ರೆ ಎಲ್ಲ ಬಿಟ್ಟು ಭಗವಂತ ಭಗವಂತ ಏನ್ ಭಗವಂತ ಏನು ಉಣ್ಣಾಕ್ ಕೊಡ್ತಾನ, ತಿನ್ನಾಕ್ ಕೊಡ್ತಾನ, ಹುಚ್ಚ ಆಗ್ಬಿಟ್ಟೈತಿ. ಅಂದ್ರೆ ಇವ್ರ ತರ ಬಡದಾಡ್ತಾ ಇಲ್ಲ, ಮನೆಗಾಗಿ, ಮಕ್ಕಳಿಗಾಗಿ, ಪತ್ನಿಗಾಗಿ, ಪತಿಗಾಗಿ, ಈ ಸ್ಥೂಲ ಜೀವನ ಸಂಪಾದನೆಗಾಗಿ ಬಡದಾಡ್ತಾ ಇಲ್ಲ. ಬರೀ ಭಗವಂತ ಭಗವಂತ ಅಂತಾನೇನು ಭಗವಂತ ಉಣ್ಣ ಕೊಡ್ತಾನೆ, ಎಂತ ಹುಚ್ಚದಿದು, ಎಂತ ಅಜ್ಞಾನಿ ಅಂತ ಹೇಳಿ ಯಾರು ಭಗವಂತನನ್ನ ಪ್ರೀತಿಸಿದರೋ ಅವ್ರನ್ನೆಲ್ಲರೂ ಕಡೆಗಣಿಸ್ತಾ ಬಂದಿದೆ ಈ ಜಗತ್ತು. ಅವರನ್ನೆಲ್ಲ ಅವಮಾನಿಸ್ತಾನೆ ಬಂದಿದೆ ಈ ಜಗತ್ತು. ಯಾರ ಬೇಕಾದ್ರೂ ಇತಿಹಾಸ ತಗೊಳ್ಳಿ ನೀವು. ಆದರೆ ಅವರು ಶರೀರ ತ್ಯಾಗ ಮಾಡಿದ ಮೇಲೆ ಅವರಿಗೆ ಸಮಾಧಿಗಳನ್ನು ಕಟ್ಟಿದ್ರು, ಅವ್ರಿಗೆ ಮಂದಿರಗಳನ್ನು ಕಟ್ಟಿದ್ರು, ಅವ್ರಿಗೆ ಮಠಗಳನ್ನು ಕಟ್ಟಿದ್ರು, ಅವ್ರಿಗೆ ಪೂಜೆ ನಿತ್ಯ ಉತ್ಸವವನ್ನು ಮಾಡ್ತಿದ್ದಾರೆ, ಜಾತ್ರೆಯನ್ನು ಮಾಡ್ತಿದ್ದಾರೆ. ಅಂದ್ರೆ ಇದಂತೂ ಸತ್ಯ, ಜಗತ್ತಿಗೆ ಅವ್ರು ಮಾಡಿದ್ದ ಸತ್ಯ ಅಂತ ಗೊತ್ತಾಗಿದೆ. ಬಟ್ ಅವ್ರು ಮಾಡುವಾಗ ಅವ್ರನ್ನ ಹುಚ್ಚ ಅಂತ ಕರೆದ್ರು. ಅದಾದ ಮೇಲೆ ಅವರೇ ಹುಚ್ಚರಾಗಿ ಅವರನ್ನ ಪೂಜಿಸಿದ್ರು. ಯಾರು ಭಗವಂತನನ್ನ ಪೂಜಿಸಿದ್ರು ಅವ್ರ ಪೂಜೆನೇ ಇವರು ಆರಂಭ ಮಾಡಿದ್ರು. ಇವರು ಡೈರೆಕ್ಟಾಗಿ ಭಗವಂತನನ್ನ ಆರಾಧನೆ ಮಾಡಲಿಲ್ಲ, ಯಾಕಂದ್ರೆ ಅಷ್ಟು ಶಕ್ತಿ ನಮ್ಮಲ್ಲಿಲ್ಲ ಅಂತ ಅನ್ಕೊಂತಿದ್ರು. ಹಾಗಾಗಿ ಡೈರೆಕ್ಟಾಗಿ ನಾನು ಆತ್ಮ ಅಂತ ತಿಳಿದು ಪರಮಾತ್ಮನಲ್ಲಿ ರಮಿಸುವುದಕ್ಕೆ ತಾಕತ್ತು ಬೇಕಾಗ್ತದೆ, ಅಷ್ಟು ಸುಲಭ ಇಲ್ಲ. ಇದು ಒಬ್ಬ ತ್ಯಾಗಿ, ಒಬ್ಬ ತಪಸ್ವಿ, ಒಬ್ಬ ಯೋಗಿ, ಒಬ್ಬ ರಮತಾ ಯೋಗಿಗೆ ಮಾತ್ರನೇ ಸಾಧ್ಯ ಇದೆ. ಹಾಗಾಗಿ ಈ ಸಮಯದಲ್ಲಿ ಯಾರು ನೀವು ಆತ್ಮ ಅಂತ ತಿಳಿದು ಪರಮಾತ್ಮನಲ್ಲಿ ನಿಮ್ಮ ಮನಸ್ಸನ್ನು ಅಥವಾ ಲಯ ಮಾಡಿಕೊಂಡು ನೀವು ಆನಂದದಲ್ಲಿ ಪ್ರೀತಿಯಲ್ಲಿ ಮುಳುಗಿ ಈ ಹೊರಗಿನ ಲೋಕದಿಂದ ಸಪರೇಟಾಗಿ ನಿಮ್ಮದೇ ಲೋಕದಲ್ಲಿ ಇರುವಂಥ ಯೋಗಿ ಯಾರು ರಮಣೀಕವಾಗಿದ್ದಾರೋ, ಒಳೊಳಗೆ ರಮಿಸಿ ಆನಂದದ ಅನುಭೂತಿಯನ್ನು ಪಡೀತಾ ಇದ್ದಾರೋ ಅಂಥವರು ರಮತಾ ಯೋಗಿಗಳು. ಈ ಥರ ಆಗಿ ಮಕ್ಕಳೇ ಅಂತ ವರದಾನ ಕೊಟ್ಟಿದ್ದಾರೆ. ಆದರೆ ಇದು ಹೇಗೆ ಸಾಧ್ಯ? ಯಾರ ರಮತಾ ಯೋಗಿ? ಅದಕ್ಕೆ ಸ್ವಯಂ ಪರಮಾತ್ಮ ಹೇಳ್ತಾರೆ, ಮಕ್ಕಳೇ ನೀವು ರಮತಾ ಯೋಗಿಗಳಾಗಬೇಕಂದ್ರೆ ಮೂರು ಕ್ವಾಲಿಟೀಸ್ ನಿಮ್ಮಲ್ಲಿ ಇರಬೇಕಾಗತ್ತೆ. ಅದು ಫೌಂಡೇಶನ್ ಆಫ್ ರಮತಾ ಯೋಗಿ. ಏನು? ಒಂದನೇದು ಸತ್ಯತೆ, ಎರಡನೇದು ಸ್ವಚ್ಛತೆ ಮತ್ತು ಮೂರನೇದು ನಿರ್ಭಯತೆ. ಸತ್ಯತೆ, ಸ್ವಚ್ಛತೆ, ನಿರ್ಭಯತೆಯ ಆಧಾರದಿಂದ ನೀನು ರಮತಾ ಯೋಗಿ ಆಗಬಹುದು. ಆವಾಗ ನಿನ್ನಿಂದ ಪರಮಾತ್ಮ ಪ್ರತ್ಯಕ್ಷ ಆಗಲಿಕ್ಕೆ ಸಾಧ್ಯ.
ಹಾಗಾದ್ರೆ ಏನು ಸತ್ಯತೆ ಅಂದರೆ, ಯಾವುದು ಅಸತ್ಯವಾಗಿದೆಯೋ ಅದರ ಸಂಘವನ್ನು ಬಿಟ್ಟು ಯಾವುದು ಸತ್ಯವಾಗಿದೆಯೋ ಆ ಸಂಘದಲ್ಲಿ ಇರೋದು. ಅಂದರೆ ನಾನು ಸತ್ಯ ಸ್ವರೂಪ ಆತ್ಮವೊಂದನ್ನು ಬಿಟ್ಟು ಉಳಿದದ್ದೆಲ್ಲವೂ ನಾನು ನಂದು ಅಂತ ಏನು ಅನ್ಕೊಂಡಿದ್ದೀನೋ ಈ ಎಲ್ಲ ಮಿಥ್ಯಗಳಿಂದ ನನ್ನನ್ನು ನಾನು ತೆಗೆದು ನನ್ನೊಳಗಡೆ ನಾನೇ ಅಂತುವ ಭಾವದಲ್ಲಿ ಬಂದು ನಾನು ಸತ್ಯ ಸ್ಮೃತಿಯಲ್ಲಿ ಇರುವುದು ಸತ್ಯತೆ. ಎರಡನೇದು ಸ್ವಚ್ಛತೆ. ಒಂದು ಸಲ ನಾನು ಆತ್ಮದ ಸ್ಮೃತಿಯಲ್ಲಿ ಬಂದ ಮೇಲೆ ಮತ್ತೆ ದೇಹಬಾನದಲ್ಲಿ ಹೋಗೋದು, ಅಭಿಮಾನದಲ್ಲಿ ಬರೋದು, ಅವಮಾನದಂತೆ ನಾವು ಬೇಜಾರಿನಲ್ಲಿ ಬರೋದು, ದುಃಖದಲ್ಲಿ ಬರೋದು, ಅಶಾಂತಿಯಲ್ಲಿ ಬರೋದು, ನಿಂದನೆ ಮಾಡೋದು ಅಥವಾ ಇಚ್ಛೆಗಳಲ್ಲಿ ಬರೋದು, ಇದು ಯಾವುದು ಕೂಡ ಮಾಡಿದರೆ ಇದು ಕೊಳೆ ಆಗುತ್ತೆ. ಸ್ನಾನ ಮಾಡೋದು ಕೆಸರು ಎರಚ್ಕೊಳ್ಳೋದು, ಸ್ನಾನ ಮಾಡೋದು ಕೆಸರು ಎರಚ್ಕೊಳ್ಳೋದು ಆದರೆ ಅದು ಉಪಯೋಗಕ್ಕೆ ಬರೋದಿಲ್ಲ. ಹಾಗೆ ಒಂದು ಸಲ ನೀವು ಆತ್ಮ ಅಂತ ತಿಳಿದು ಆತ್ಮಿಕ ಸ್ಮೃತಿಯಲ್ಲಿ ಬಂದು ಅದರ ಅಭ್ಯಾಸ ಮಾಡ್ತಾ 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 ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ, ಇಪ್ಪತ್ನಾಲ್ಕು ಗಂಟೆಯೂ ಕೂಡ ನೀವು ಆ ಒಂದು ಆತ್ಮೀಯ ಸ್ಮೃತಿಯಲ್ಲಿ ಇರುವಂಥ ಒಂದು ಅಭ್ಯಾಸವನ್ನು ಮಾಡಬೇಕು. ಅದು ಬಿಟ್ಟು ಎಷ್ಟು ಸಲ ಮತ್ತೆ ನೀವು ದೇಹಬಾನದಲ್ಲಿ ಬರ್ತೀರಿ, ಅದು ಅಸ್ವಚ್ಛತೆ, ಅದು ಕೊಳಕಾಗತ್ತೆ. ಅದಕ್ಕೆ ಸ್ವಚ್ಛತೆ ಅಂದರೆ ಸದಾ ಆತ್ಮಿಕ ಸ್ಮೃತಿಯಲ್ಲಿರೋದು, ಆತ್ಮೀಯ ದೃಷ್ಟಿಯಲ್ಲಿ ಆತ್ಮೀಯತೆಯಲ್ಲಿ ಬರೋದು, ಇದು ಸ್ವಚ್ಛತೆ. ಇನ್ನು ನಿರ್ಭಯತೆ. ನಿರ್ಭಯತೆ ಸಹಜವಾಗಿ ಎಲ್ಲಿ ಸತ್ಯತೆ ಇದೆಯೋ ಅಲ್ಲಿ ಸ್ವಚ್ಛತೆ, ಎಲ್ಲಿ ಸ್ವಚ್ಛತೆ ಇದೆಯೋ ಅಲ್ಲಿ ನಿರ್ಭಯತೆ ತಾನಾಗಿ ಬರುತ್ತೆ, ಬೈ ಪ್ರಾಡಕ್ಟ್ ಅದು. ಯಾಕಂದ್ರೆ ಯಾವುದು ಸತ್ಯವಾಗಿದೆ ಅದು ಶಾಶ್ವತವಾಗಿದೆ, ಯಾವುದು ಶಾಶ್ವತವಾಗಿದೆ ಅಲ್ಲಿ ಯಾವುದೇ ಭಯ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಭಯ ಯಾವಾಗ ಅಂದರೆ ಯಾವುದಾದ್ರೂ ಒಂದು ನಮ್ಮನ್ನು ಬಿಟ್ಟು ಹೋಗುತ್ತೆ ಅಥವಾ ಕೈ ತಪ್ಪುತ್ತೆ ಅಥವಾ ವಿನಾಶ ಹೊಂದುತ್ತೆ ಅಂದಾಗ ಮಾತ್ರ ನಮಗೆ ದುಃಖ ಆಗುತ್ತೆ, ಅಥವಾ ಅದರಿಂದ ದೂರ ಆಗ್ತೀವಿ ಅಂದಾಗ ಮಾತ್ರ ದುಃಖ ಆಗುತ್ತೆ. ಆದರೆ ಯಾವುದು ಸತ್ಯವಾಗಿದೆಯೋ ಅದು ಯಾವತ್ತು ವಿನಾಶ ಆಗೋದಲ್ಲ, ಯಾವತ್ತು ಕರಗೋದಲ್ಲ, ಯಾವತ್ತು ದೂರ ಆಗೋದಲ್ಲ, ಅದು ಯಾವತ್ತು ಮೋಸ ಮಾಡುವುದಲ್ಲ. ಹಾಗಾಗಿ ನೀನು ಸತ್ಯದಲ್ಲಿ ಇದ್ದಾಗ ಸ್ವಚ್ಛನಾಗಿರ್ತೀಯ, ಸ್ವಚ್ಛವಾಗಿದ್ದಾಗ ನಿರ್ಭಯನಾಗಿರ್ತೀಯ. ನಿನ್ನೊಳಗಡೆ ಇನ್ನೂ ಭಯ ಇದೆ ಅಂತಂದ್ರೆ ಸ್ವಚ್ಛತೆ ಇಲ್ಲ, ಅರ್ಥಾತ್ ಇನ್ನೂ ದೇಹಭಾನ ಹೋಗಿಲ್ಲ, ಅಭಿಮಾನ ಹೋಗಿಲ್ಲ, ಸ್ವಾಭಿಮಾನ ಹೋಗಿಲ್ಲ, ಯಾವುದೋ ರೂಪದಲ್ಲಿ ಸೂಕ್ಷ್ಮ ವಿಕಾರಗಳು ನಿನ್ನಲ್ಲಿ ಇಚ್ಛೆಗಳು ಉಳ್ಕೊಂಡಿದೆ. ಹಾಗಾಗಿ ಅದೇನಾದರೂ ಆಗ್ಬಿಡುತ್ತೆ ಅನ್ನುವಂಥ ಭ್ರಮೆ ನಿನಗೆ ಭಯವನ್ನು ತರಿಸಿದೆ. ಅದಕ್ಕಾಗಿಯೇ ಆ ಭಯ ಆಧಾರನೇ ಅಸ್ವಚ್ಛತೆ, ಅರ್ಥಾರ್ಥ ದೇಹಾಭಿಮಾನ. ಆ ದೇಹಾಭಿಮಾನ ಅಸ್ವಚ್ಛತೆಗೆ ಕಾರಣ ಏನು? ನೀನು ಸತ್ಯದಲ್ಲಿ ಇರದೇ ಇರೋದು, ಮಿಥ್ಯದಲ್ಲಿ ಬಂದಿದೀಯಾ. ದೇಹ ಮಿಥ್ಯ, ಸಂಬಂಧ ಮಿಥ್ಯ, ಸಂಪತ್ತು ಮಿಥ್ಯ, ಸನ್ಮಾನ ಮಿಥ್ಯ.
ಅಧಿಕಾರ ಮಿಥ್ಯ. ಈ ಮಿಥ್ಯದ ಒಂದು ಸಂಘದೊಳಗಡೆ ಬಂದಾಗ ನೀನು ಅಸತ್ಯನಾಗ್ತೀಯ, ಅಸತ್ಯ ಆದಾಗ ಅಸ್ವಚ್ಛನಾಗ್ತೀಯ, ಅಸ್ವಚ್ಛನಾದಾಗ ಭಯದಲ್ಲಿ ಬರ್ತೀಯ. ಅದಕ್ಕೆ ನೀನು ಸತ್ಯದಲ್ಲೇ ಇರು, ಸದಾ ಕಾಲ ಅದನ್ನು ಮೇಂಟೈನ್ ಮಾಡೋದೇ ಸ್ವಚ್ಛತೆ. ಸ್ವಚ್ಛನಾಗಿರು ಮತ್ತೆ ಜೊತೆಗೆ ನಿರ್ಭಯನಾಗಿರುತ್ತೀಯ, ನಿರ್ಭಯನಾಗಿರು. ಅಂದ್ರೆ ಫೈನಲ್ ರಿಸಲ್ಟ್, ನೀನು ಯಾವಾಗ ನಿರ್ಭಯ ಇದೆಯಾ ಅಂದರೆ ತಿಳ್ಕೊ ನೀನು ಸ್ವಚ್ಛವಾಗಿದೆಯಾ, ಸತ್ಯವಾಗಿದೆಯಾ. ನಿನ್ನೊಳಗಡೆ ಯಾವಾಗ ಭಯ ಬಂತು ಅಂತ ತಿಳ್ಕೊ, ಎಲ್ಲೋ ಸ್ವಚ್ಛತೆ ಕೆಟ್ಟಿದೆ, ಅರ್ಥಾರ್ಥ ಆತ್ಮಿಕ ಸ್ಮೃತಿಯಿಂದ ಕೆಳಗಡೆ ಬಂದಿದ್ದೀನಿ, ಅಸತ್ಯದಲ್ಲಿ ಬಂದಿದ್ದೀನಿ ಅಂತ ಅರ್ಥ ಮಾಡ್ಕೋ. ಇದನ್ನ ನಾವು ಚೆಕ್ ಚೇಂಜ್, ಇದು ಒಂದೇ ದಿನಕ್ಕೆ ಆಗೋದಿಲ್ಲ, ಆದ್ರೆ ಒಂದು ದಿನ ಖಂಡಿತ ಆಗತ್ತೆ. ಆದ್ರೆ ಒಂದೇ ಸಲದಲ್ಲಿ ಆಗೋದಿಲ್ಲ, ಮರಳಿ ಮರಳಿ ಪ್ರಯತ್ನ ಮಾಡಿ. ಯಾವಾಗಲೂ ಪ್ರಯತ್ನ ಮಾಡ್ತಾರೆ, ಮರಮರಳಿ ಮರಮರಳಿ. ಒಂದೇ ಸಲಕ್ಕೆ ಆಗೋದಿಲ್ಲ, ಒಂದೇ ಸಲಕ್ಕೆ ಅನ್ಕೊಂಡಾಗಲೇ ಆಗೋದಿಲ್ಲ. ಅಣ್ಣವ್ರು ಹಿಂಗೆ ಅನ್ಕೊಂಡ ಮೇಲೆ ನನಗೆ ದೇಹಭಾನ ಜಾಸ್ತಿ ಆಗಿದೆ, ವಿಕಾರಗಳು ಜಾಸ್ತಿ ಆಗ್ತಾ ಇದೆ, ಸೆಳೆತಗಳು ಜಾಸ್ತಿ ಆಗ್ತಿದೆ. ಮೊದಲು ನಾನು ಹೆಂಗೋ ನಾರ್ಮಲ್ ಆಗಿ ಇದ್ದು ಬಿಟ್ಟೆ, ಆದ್ರೆ ಇದೆಲ್ಲ ಇದು ಸತ್ಯ ಇದು ಅಸತ್ಯ ಅಂತ ಗೊತ್ತಾದ್ಮೇಲೆ, ಇದು ಬಾಡಿ ಕಾನ್ಶಿಯಸ್ ಸೋಲ್ ಕಾನ್ಶಿಯಸ್ ಅಂತ ಗೊತ್ತಾದ್ಮೇಲೆ ಇನ್ನೂ ನನಗೆ ಬಾಡಿ ಕಾನ್ಶಿಯಸ್ ಜಾಸ್ತಿ ಬರ್ತಾ ಇದೆ, ವಿಕಾರಗಳು ಜಾಸ್ತಿ ಬರ್ತಾ ಇದೆ, ನೆಗೆಟಿವ್ ಥಾಟ್ಸ್, ಕೆಟ್ಟ ಆಲೋಚನೆಗಳು ಬರ್ತಾ ಇದೆ ಅಂತ ಆರಂಭದಲ್ಲಿ ಬಹಳಷ್ಟು ಜನಗಳಿಗೆ ಇದು ಒಂದು ಅಸಮಾಧಾನ ಇರುತ್ತೆ. ಇದು ಸಹಜ. ಯಾಕಂದ್ರೆ ನಾವು ಬರಿಗಣ್ಣಿನಲ್ಲಿ ನೋಡೋದಕ್ಕೂ ದುರ್ಬಿನ್ ಹಾಕಿ ನೋಡೋದಕ್ಕೂ ವ್ಯತ್ಯಾಸ ಹೇಗಿದೆಯೋ ಹಾಗೆ ಬರಿಗಣ್ಣಿನಲ್ಲಿ ನೋಡಿದಾಗ ಎಷ್ಟು ಕಾಣಬೇಕು ಅಷ್ಟೇ ಕಾಣುತ್ತಿತ್ತು. ಆದ್ರೆ ಈಗ ಸತ್ಯದ ದುರ್ಬಿನ ಸಿಕ್ಕ ಮೇಲೆ ಸ್ಪಷ್ಟವಾಗಿ ಒಂದೊಂದು ಕಲೆಗಳು ಕೂಡ ನಮಗೆ ಗೊತ್ತಾಗ್ಬಿಡುತ್ತೆ. ಎಷ್ಟು ಬಿಳಿ ಬಟ್ಟೆ ಮೇಲೆ ಒಂದು ಸಣ್ಣ ಕಪ್ಪು ಚುಕ್ಕಿ ಇದ್ರೆ ಕಾಣಿಸುತ್ತೆ ಹೇಗೋ ಹಾಗೆ ಸತ್ಯದ ದೃಷ್ಟಿಕೋನದಲ್ಲಿ ನೋಡ್ತಾ ಹೋದಾಗ ನಮಗೆ ಸಾಕಷ್ಟು ಲೋಪದೋಷಗಳು ಕಾಣಲಿಕ್ಕೆ ಆರಂಭ ಆಗುತ್ತೆ, ದೇಹಾಭಿಮಾನ ಕಾಣಲಿಕ್ಕೆ ಆರಂಭ ಆಗುತ್ತೆ, ವಿಕಾರಗಳು ಕಾಣಿಸ್ಲಿಕ್ಕೆ ಆರಂಭ ಆಗುತ್ತೆ. ಹಾಗಾಗಿ ನಾವು ಆಗ ಭಯಪಡುವ ಅವಶ್ಯಕತೆ ಇಲ್ಲ, ಆಗ ಇದು ನನ್ನಿಂದ ಆಗಲ್ಲ ಅಂತ ಬಿಡುವ ಅವಶ್ಯಕತೆ ಇಲ್ಲ. ಪ್ರತಿನಿತ್ಯ ನಾವು ಒಂದು ಶಿಸ್ತುಬದ್ಧ ಜೀವನವನ್ನು ಹಾಕಿಕೊಳ್ಳಬೇಕು. ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವ ತನಕ ನನ್ನ ಜೀವನ ಹೇಗಿರಬೇಕು ಅನ್ನುವಂಥ ಒಂದು ಸಿಸ್ಟಮೆಟಿಕ್ ಟೈಮ್ ಟೇಬಲ್ ಇಟ್ಕೊಳ್ಬೇಕು. ಅದರ ಪ್ರಕಾರ ನಾನು ಪ್ರತಿ ಒಂದನ್ನು ಕೂಡ ಅಳವಡಿಸಿಕೊಳ್ಳಬೇಕು. ಅದು ಖುಷಿ ಖುಷಿಯಾಗಿರಬೇಕು. ನನ್ನ ಆತ್ಮ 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 ಅಭ್ಯಾಸ ನನ್ನ ಅದೇ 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 ಆಗಬೇಕು. ಅದಾದ ಮೇಲೆ ಆ ಆತ್ಮೀಯ ದೃಷ್ಟಿ ಬಂದ ಮೇಲೆ, ಆತ್ಮೀಯತೆ ಬಂದ ಮೇಲೆ ಸಕಲ ಪ್ರೇಮ, ಎಲ್ಲರಲ್ಲೂ ಆ ಪ್ರೇಮ ಬರುತ್ತೆ. ಅದಕ್ಕೆ ಇವತ್ತು ಸ್ಲೋಗನಲ್ಲೂ ಕೂಡ ಒಂದು ಮಾತು ಹೇಳ್ತಾರೆ, ಅಂದ್ರೆ ಆತ್ಮೀಯ ದೃಷ್ಟಿ, ಬೇಹದ್ದಿನ ದೃಷ್ಟಿ ಏಕತೆಗೆ ಆಧಾರವಾಗಿದೆ ಅಂತ ಹೇಳ್ತಾರೆ. ಅಂದ್ರೆ ಇವತ್ತು ಯಾಕಿಷ್ಟು ಘರ್ಷಣೆಗಳು ಬರ್ತಾ ಇದೆ, ಇವ್ರು ಬೇರೆ, ಇವ್ರು ಬೇರೆ, ಇವ್ರು ಬೇರೆ, ಇವ್ರು ಬೇರೆ, ಇವ್ರು ಬೇರೆ, ಇವ್ರು ಬೇರೆ, ಎಲ್ಲಿ ತನಕ?
ಎಲ್ಲಿಯ ತನಕ ಅಂದ್ರೆ ನನಗೆ ಎಲ್ಲಿಯ ತನಕ ದೇಹ ದೃಷ್ಟಿ ಇದೆಯೋ ಅಲ್ಲಿಯ ತನಕ ದೇಹದ ಬಾಣದಲ್ಲಿ ಬರ್ತೀವಿ. ದೇಹದ ಜಾತಿ, ದೇಹದ ಧರ್ಮ, ದೇಹದ ಸಂಪ್ರದಾಯ, ದೇಹದ ಕಟ್ಟುಪಾಡುಗಳು, ದೇಹದ ಆಚರಣೆಗಳನ್ನು ಅಳತೆ ಮಾಡ್ತಾ ಹೋದಾಗ ಇವ್ರು ಬೇರೆ, ಇವ್ರು ಬೇರೆ, ಇವ್ರು ಬೇರೆ, ಇವ್ರು ಹಿಂಗೆ ಹಚ್ಚಿದ್ದಾರೆ, ಇವ್ರು ಹಿಂಗೆ ಹಚ್ಚಿದ್ದಾರೆ, ಇವ್ರು ಹಿಂಗೆ ಹಚ್ಚಿದ್ದಾರೆ ಅಂತ ಬರೀ ಸ್ಥೂಲವಾದ ಚಿಹ್ನೆಗಳಲ್ಲಿ, ಸ್ಥೂಲವಾದ ಜಾತಿ ಧರ್ಮಗಳಿಂದ ಅಳಿತಾ ಹೋದಾಗ ನಮ್ಮ ದೃಷ್ಟಿ ಹದ್ದಿನ ದೃಷ್ಟಿ. ನಮ್ಮದು ಬೇಹದ್ದಿನ ದೃಷ್ಟಿ ಆದಾಗ ಏಕತೆಗೆ ಆಧಾರ ಆಗುತ್ತೆ ಅಂತ ಹೇಳ್ತಾರೆ. ನಾವೆಲ್ಲರೂ ಒಂದು ಆಗಬೇಕು ಅಂತಂದ್ರೆ ನಾವೆಲ್ಲರೂ ಒಬ್ಬ ಪರಮಾತ್ಮನ ಸಂತಾನರು ಅನ್ನುವ ಶ್ರೇಷ್ಠ ಭಾವನೆಯ ದಿವ್ಯ ದೃಷ್ಟಿ, ಆತ್ಮೀಯ ದೃಷ್ಟಿ ಬೇಕು. ಅಂದರೆ ನಾವೆಲ್ಲರೂ ಒಂದೇ. ಯಾವ ದೃಷ್ಟಿಯಲ್ಲಿ? ದೇಹದ ದೃಷ್ಟಿಯಲ್ಲಿ ಅಲ್ಲ, ಧರ್ಮದ ದೃಷ್ಟಿಯಲ್ಲಿ ಅಲ್ಲ, ಆಚರಣೆ ದೃಷ್ಟಿಯಲ್ಲಿ ಅಲ್ಲ, ಸಂಪ್ರದಾಯದ ದೃಷ್ಟಿಯಲ್ಲಿ ಅಲ್ಲ, ಆಹಾರದ ದೃಷ್ಟಿಯಲ್ಲಿ ಅಲ್ಲ. ನಾವೆಲ್ಲರೂ ಒಂದೇ. ಯಾವ ದೃಷ್ಟಿಯಲ್ಲಿ ಅಂದರೆ ನನ್ನೊಳಗಡೆ ಇರುವ ಚೈತನ್ಯ ಆತ್ಮ ಎಲ್ಲರಲ್ಲಿಯೂ ಒಂದೇ ಇದೆ. ಹಾಗಾಗಿ ನಾವೆಲ್ಲರೂ ಒಂದು. ಆ ಎಲ್ಲ ಆತ್ಮರಿಗೂ ಒಬ್ಬನೇ ತಂದೆ ಆಗಿದ್ದಾನೆ. ಹಾಗಾಗಿ ನಾವೆಲ್ಲರೂ ಒಂದು. One world, one family, one God. ಈ ಸತ್ಯ ಶ್ರೇಷ್ಠ ಒಂದು ಕಲ್ಪನೆಯಲ್ಲಿ ಬಂದಾಗ, ಆ ಸ್ಮೃತಿಯಲ್ಲಿ ಬಂದಾಗ, ಬೇಹದ್ದಿನಲ್ಲಿ ಬಂದಾಗ ನಾವೆಲ್ಲರೂ ಒಂದೇ ಆಗ್ತೀವಿ. ಲೋಪದೋಷಗಳು ಎಲ್ಲರಲ್ಲೂ ಅಲ್ಲ, ನನ್ನಲ್ಲೂ ಇದೆ, ಅವರಲ್ಲೂ ಇದೆ. ನಮ್ಮ ಮನೆಯ ಮಕ್ಕಳ ಲೋಪದೋಷಗಳನ್ನು ನಾವು ಡಂಗೂರ ಸಾರಿ ಹೇಗೆ ಹೇಳೋದಿಲ್ವೋ ಹಾಗೆ ಇಡೀ ಜಗತ್ತು ನನ್ನ ಫ್ಯಾಮಿಲಿ ಅಂದಾಗ ಅವರು ಯಾವ ದೇಶದವರು, ಯಾವ ಧರ್ಮದವರು, ಏನೇ ಆಗಿದ್ದರೂ ಕೂಡ ಅವರಿಗೆ ತಿದ್ದಿ ಬುದ್ಧಿ ಹೇಳುವ ರೀತಿನೇ ಬೇರೆ, ಬೇರೆಯವ್ರ ಬಗ್ಗೆ ಬೆರಳು ಮಾಡುವ ರೀತಿನೇ ಬೇರೆ ಇರುತ್ತೆ. ಹಾಗಾಗಿ ಬೇರೆಯವರು ಅಂದಾಗ ನಾವು ಹೇಳುವ ರೀತಿ, ನಮ್ಮ ಮನೆ ಮಕ್ಕಳು ಅಂದಾಗ ಹೇಳುವ ರೀತಿ ಬೇರೆ ಇರುತ್ತೆ. ಹಾಗೆ ಎಲ್ಲ ಧರ್ಮದವರನ್ನು, ಎಲ್ಲ ಸಂಪ್ರದಾಯದವರನ್ನು ನಮ್ಮವರು ಅಂತ ಅಪ್ಪಿಕೊಂಡು ಒಪ್ಪಿಕೊಂಡಾಗ, ನನ್ನ ಸಹೋದರ ಆತ್ಮರನ್ನುವ ಭಾವ ಬಂದಾಗ, ಅವರಿಗೆ ಪ್ರೀತಿಯಿಂದ ಅರ್ಥ ಮಾಡಿಸುವ ಪ್ರಯತ್ನ ಪಟ್ಟಾಗ ಖಂಡಿತವಾಗಿ ಅವರಿಗೆ ಕಣ್ಣು ತೆರೆಯುತ್ತೆ, ಅವರಿಗೂ ಕೂಡ ಆತ್ಮೀಯ ದೃಷ್ಟಿ ಬರುತ್ತೆ. ಅವ್ರು ಯಾವ ಧರ್ಮದವರು, ಯಾವ ದೇಶದವರು, ಯಾವ ಸಂಪ್ರದಾಯದವರಾದರೂ ಕೂಡ ಆತ್ಮೀಯತೆಯಲ್ಲಿ ಬಂದು ಒಬ್ಬನೇ ಪರಮಾತ್ಮ, ಒಂದೇ ಸೃಷ್ಟಿ, ಒನ್ ಗಾಡ್ ಒನ್ ಫ್ಯಾಮಿಲಿ ಅಂತ ಬಂದಾಗ ಮಾತ್ರ ಏಕತೆಗೆ ಆಧಾರ, ವಿಶ್ವದಲ್ಲಿ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ ಅನ್ನುವಂಥ ಸತ್ಯವನ್ನು ಇವತ್ತು ಸ್ವಯಂ ಪರಮಾತ್ಮ ಶಿವ ತಂದೆ ನಮಗೆ ತಿಳಿಸಿದರೆ, ನಾವೆಲ್ಲರೂ ಕೂಡ ರಮತಾ ಯೋಗಿಗಳು ಅಂದರೆ ನಮಗೆ ಯಾವುದೇ ಕಟ್ಟುಪಾಡುಗಳಿರಬಾರದು, ಯಾವುದೇ ಜಾತಿ ಭೇದಗಳಿರಬಾರದು, ಯಾವುದೇ ಮನಸ್ತಾಪಗಳಿರಬಾರದು, ಯಾರು ಬೇರೆಯವರನ್ನುವ ಭಾವನೆ ಇರಬಾರ್ದು. ಇದನ್ನೇ ಬಸವಣ್ಣನವರು ಹೇಳಿದರು, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ.
ಅಂದ್ರೆ ಯಾವ ದೃಷ್ಟಿ ಬಂದಿತ್ತು ಅವರಿಗೆಲ್ಲ ಅಂದ್ರೆ ಆತ್ಮೀಯ ದೃಷ್ಟಿ ಇರೋರಿಗೆ ಮಾತ್ರ ಇದು ಸಾಧ್ಯ. ದೇಹದ ದೃಷ್ಟಿ, ಧರ್ಮದ ದೃಷ್ಟಿ, ಸಂಪ್ರದಾಯದ ದೃಷ್ಟಿ ಇದ್ದವರಿಗೆ ಅಲ್ಲ. ಎಲ್ಲರನ್ನ ಅಪ್ಪಿಕೊಳ್ಳುವ, ಒಪ್ಪಿಕೊಳ್ಳುವ ಭಾವ ಬರುವುದು ಆತ್ಮೀಯತೆಯಲ್ಲಿ ಬಂದಾಗ ಮಾತ್ರ. ಹಾಗಾಗಿ ನಾವೆಲ್ಲರೂ ಕೂಡ ಅಂಥ ಒಂದು ಸೌಭಾಗ್ಯಶಾಲಿ ಆತ್ಮರಾಗಿದ್ದೀವಿ. ಸ್ವಯಂ ಪರಮಾತ್ಮನಿಂದ ಪಾಠವನ್ನು ಕಲಿಯುವಂಥ ವಿದ್ಯಾರ್ಥಿಗಳಾಗಿದ್ದೀವಿ. ಈ ಜನ್ಮಕ್ಕೆ ಇದು ಆಹೋ ಸೌಭಾಗ್ಯ. ಇದು ನೂರ ಐವತ್ತು ಕೋಟಿ ಜನರಲ್ಲಿ, ಆತ್ಮರಲ್ಲಿ, ಜೀವಾತ್ಮರಲ್ಲಿ, ಮನುಷ್ಯಾತ್ಮರಲ್ಲಿ ನನಗೆ ಈ ಸುವರ್ಣ ಅವಕಾಶ ಸಿಕ್ಕಿದೆ ಅಂದರೆ ಇದನ್ನು ನಾನು ಸರಿಯಾಗಿ ಅರ್ಥ ಮಾಡಿಕೊಂಡು ಉಳಿದಿರೋ ಎಲ್ಲ ನನ್ನ ಸಹೋದರ ಆತ್ಮರಿಗೆ ತಿಳಿಸುವ ಜವಾಬ್ದಾರಿ ನನ್ನ ಮೇಲೆ ಇದೆ ಅಂದ ಮೇಲೆ ನಾನು ಎಷ್ಟು ಸಾಧ್ಯನೋ ಅಷ್ಟು ಈ ಭಾವದಲ್ಲಿದ್ದು, ಈ ದೃಷ್ಟಿಯಲ್ಲಿ ಬಂದು ರಮತಾಯೋಗಿಯಾಗಿ ಎಲ್ಲರಿಗೂ ಶ್ರೇಷ್ಠ ಸಂಕಲ್ಪ ಶುಭ ಭಾವನೆಗಳನ್ನು ಮಾಡಿ ಎಲ್ಲರಿಗೂ ಈ ಪ್ರೀತಿಯನ್ನು ಹಂಚೋಣ. ಇದೇ ನಮ್ಮ ಆದ್ಯ ಕರ್ತವ್ಯ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಎಲ್ಲರಿಗೂ ಓಂ ಶಾಂತಿ.